ಸ್ನೇಹಿತರೆ, phonepe ಆ್ಯಪ್ನಲ್ಲಿ ನಾವು ಗೋಲ್ಡ್ ಡೈಲಿ ಗೋಲ್ಡ್ ಸೇವಿಂಗ್ಸ್ನ ಯಾವ ರೀತಿ ಸ್ಟಾಪ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ಡೈಲಿ ಡೈಲಿ ಅಲ್ಲಿ ನಾವು ಅಮೌಂಟನ್ನು ನಾವು ಗೋಲ್ಡ್ನಲ್ಲಿ ಸೇವ್ ಆಗೋ ಹಾಗೆ ನಾವು ಏನಾದರೂ ಸೆಟ್ ಮಾಡಿದರೆ ಡೈಲಿ ಹತ್ತು ರೂಪಾಯಿ ಇರ್ಬೋದು, ಮೂವತ್ತು ರೂಪಾಯಿ ಇರ್ಬೋದು, ಐವತ್ತು ರೂಪಾಯಿ ಇರ್ಬೋದು. ನಾವು ಡೈಲಿ ಸೇವಿಂಗ್ಸ್ನಲ್ಲಿ ನಾವು ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ ಅಲ್ಲಿ ಡೈಲಿ ನಮ್ಮ ಅಕೌಂಟಿಂದ ಹಣ ಕಟ್ಟಾಗಿಬಿಟ್ಟು ನಾವು ಗೋಲ್ಡ್ ಸೇವಿಂಗ್ಸ್ನಲ್ಲಿ ಒಂದು ಇನ್ವೆಸ್ಟ್ ಆಗ್ತಾ ಹೋಗುತ್ತೆ. ಅದನ್ನು ಯಾವ ರೀತಿ ನಾವು ಸ್ಟಾಪ್ ಮಾಡೋದು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಆ ಡೈಲಿ ಸೇವಿಂಗ್ಸ್ನ ನಾವು ಸ್ಟಾಪ್ ಮಾಡೋದಕ್ಕಾಗಿ ಸ್ವಲ್ಪ ಆಪ್ಷನ್ಸ್ಗಳು ಇಲ್ಲಿ ಚೇಂಜ್ ಆಗಿದೆ ಸ್ನೇಹಿತರೆ. ಹೊಸ ಇಂಟರ್ಫೇಸ್ ಬಂದಿದೆ ಫೋನ್ಪೇನಲ್ಲಿ. ಆ ಒಂದು ಹೊಸ ಇಂಟರ್ಫೇಸ್ನಲ್ಲಿ ಯಾವ ರೀತಿ ನಾವು ನಮ್ಮ ಡೈಲಿ ಗೋಲ್ಡ್ ಸೇವಿಂಗ್ಸ್ನ ಸ್ಟಾಪ್ ಮಾಡ್ಕೋಬಹುದು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, phonepe ಆ್ಯಪ್ನ ಓಪನ್ ಮಾಡಿದ್ದೀನಿ, ನೋಡ್ಬೋದು ಇಲ್ಲಿ ಎಲ್ಲ ಇಂಟರ್ಫೇಸ್ ಅನ್ನೋದು ಚೇಂಜ್ ಆಗಿದೆ, ಹೊಸ ಇಂಟರ್ಫೇಸ್ ಬಂದಿದೆ. ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಬೇಕಾಗುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿಬಿಟ್ಟು ನಮ್ಮ ಒಂದು ಇಲ್ಲಿ ಸೇವಿಂಗ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನು ನಾವು ಹುಡುಕ್ಬೇಕು. ಇಲ್ಲಿ ನೋಡಿ ಕೆಳಗಡೆ ಸೇವಿಂಗ್ಸ್ ಅಂತ ಇಲ್ಲಿ gold and N P S savings ಅಂತ ಇಲ್ಲಿ ನೋಡ್ಬೋದು. ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನಾನು ಸೇವ್ ಮಾಡಿರುವಂಥ ಗೋಲ್ಡ್ ಇಲ್ಲಿ ಎಷ್ಟು ಅವೈಲೇಬಲ್ ಇದೆ ಅಂತ ಇಲ್ಲಿ ತೋರಿಸ್ತಾ ಇದೆ. ನಂತರದಲ್ಲಿ ಇಲ್ಲಿ ನಾನು ಡೈಲಿ ಸೇವಿಂಗ್ಸ್ನ ಕ್ಯಾನ್ಸಲ್ ಮಾಡಬೇಕು ಅಂದರೆ ಇಲ್ಲಿ ಕೆಳಗಡೆ daily savings daily gold savings ಅಂತ ಇಲ್ಲಿ ಆಪ್ಷನ್ ಇದೆ. ಈಗ ನಾನು ಈ ಗೋಲ್ಡ್ ವ್ಯಾಲೆಟ್ ಏನಿದೆ, ಗೋಲ್ಡ್ ಏನು ಅವೈಲೇಬಲ್ ಅಂತ ತೋರಿಸ್ತಾ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ನನ್ನ ಒಂದು ಗೋಲ್ಡ್ನ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಇಲ್ಲಿ ತೋರಿಸ್ತಾ ಇದೆ. ನಂತರದಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ manage savings and S I Ps ಅಂತ ಒಂದು ಆಪ್ಷನ್ ಇದೆ, ನೋಡ್ಬೋದು. Manage savings and S I Ps ಅಂತ ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಡೈಲಿ ಹತ್ತು ರೂಪಾಯಿ ಗೋಲ್ಡ್ ಸೇವಿಂಗ್ಸ್ ಅನ್ನೋದು ಆಕ್ಟಿವೇಟ್ ಇದೆ ಅಂತ ಇಲ್ಲಿ ತೋರಿಸ್ತಾ ಇದೆ. ನೋಡ್ಬೋದು ಹತ್ತು ರೂಪಾಯಿ ಡೈಲಿ ಸೇವಿಂಗ್ಸ್ ಅನ್ನೋದು ಆಕ್ಟಿವೇಟ್ ಇದೆ ಅಂತ. ಈ ಒಂದು ಸೇವಿಂಗ್ಸ್ನ ನಾವು ಕ್ಯಾನ್ಸಲ್ ಮಾಡಬೇಕು ಅಥವಾ ಸ್ಟಾಪ್ ಮಾಡಬೇಕು ಅಂದರೆ ಇಲ್ಲಿ ಕೆಳಗಡೆ ಮ್ಯಾನೇಜ್ ಅಂತ ಒಂದು ಆಪ್ಷನ್ ಇದೆ, ಇಲ್ಲಿ ನೋಡ್ಬೋದು. ಇಲ್ಲಿ ಮ್ಯಾನೇಜ್ ಅಂತ ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಮ್ಯಾನೇಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಡೈಲಿ ಹತ್ತು ರೂಪಾಯಿ ಅಮೌಂಟ್ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಇಲ್ಲಿ ಪೋಸ್ ಅನ್ನ ಪೋಸ್ ಅಂತ ಕ್ಲಿಕ್ ಮಾಡಿಬಿಟ್ಟು ಕೆಲವು ದಿನಗಳವರೆಗೆ ಮಾತ್ರ ನಾವು ಸ್ಟಾಪ್ ಕೂಡ ಮಾಡಬಹುದು. ನಂತರದಲ್ಲಿ ಮತ್ತೆ ಆಟೋಮೆಟಿಕ್ ಆಗಿ ಆಕ್ಟಿವೇಟ್ ಆಗುತ್ತೆ. ಇಲ್ಲ ನಾವು ಕಂ ಪರ್ಮನೆಂಟ್ ಆಗಿ ನಾವು ಕ್ಯಾನ್ಸಲ್ ಮಾಡಬೇಕು ಅಥವಾ ಡಿಲೀಟ್ ಮಾಡಬೇಕು ಅಂದರೆ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಡಿಲೀಟ್ ಆಟೋಪೇ ಅಂತ ಒಂದು ಆಪ್ಷನ್ ಇದೆ, ಅಲ್ಲಿ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೋಡ್ಬೋದು ಯಾವ ಕಾರಣಕ್ಕಾಗಿ ನೀವು ಡಿಲೀಟ್ ಮಾಡ್ತಾ ಇದ್ದೀರಾ ಅಂತ ರೀಸನ್ನ ಕೊಡಬೇಕಾಗುತ್ತೆ ಕೇಳ್ತಾ ಇದೆ. ಇಲ್ಲಿ ಯಾವುದಾದ್ರೂ ಒಂದು ರೀಸನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಮೇಲ್ಗಡೆ ಇರುವಂಥ ರೀಸನನ್ನು ನಾನು ಸೆಲೆಕ್ಟ್ ಮಾಡಿದ್ದೀನಿ. ನಂತರದಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ಕೋತೀನಿ. ನಂತರದಲ್ಲಿ ಇಲ್ಲಿ ಪೋಸ್, ಡಿಲೀಟ್, ಕ್ಯಾನ್ಸಲ್ ಅಂತ ಮೂರು ಆಪ್ಷನ್ ಇದೆ. ಇಲ್ಲಿ ಡಿಲೀಟ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ, ಯಾಕೆಂದರೆ ನಾವು ಪರ್ಮನೆಂಟಾಗಿ ಡಿಲೀಟ್ ಮಾಡ್ತಾ ಇದ್ದೀವಿ. ಪೋಸ್ ಮಾಡೋದಿದ್ರು ಕೂಡ ಮಾಡಬಹುದು, ಕೆಲವು ದಿನಗಳವರೆಗೆ ಮಾತ್ರ ಸ್ಟಾಪ್ ಮಾಡ್ಬೋದು. ಇಲ್ಲಿ ಕನ್ಫರ್ಮ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ತಕ್ಷಣದಲ್ಲಿ ಇಲ್ಲಿ autopay deletion is in progress ಅಂತ ಬರ್ತಾ ಇದೆ. ಸ್ವಲ್ಪ ವೇಟ್ ಮಾಡಿದ ನಂತರದಲ್ಲಿ ಇಲ್ಲಿ ಆಟೋಪೇ ಅನ್ನೋದು ಸಂಪೂರ್ಣವಾಗಿ ಡಿಲೀಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ನೋಡ್ಬೋದು ಇಲ್ಲಿ ಆಟೋಪೇ ಅನ್ನೋದು ಕ್ಯಾನ್ಸಲ್ ಆಯಿತು. ಈಗ ನಾವು ಡೈಲಿ ಡೈಲಿ ಕಟ್ ಆಗೋ ಅಮೌಂಟ್ ಅನ್ನೋದು ನಮ್ಮ ಅಕೌಂಟಿಂದ ಕಟ್ ಆಗೋದಿಲ್ಲ ಸ್ನೇಹಿತರೆ. ಈ ರೀತಿ ನಾವು ಫೋನ್ಪೇ ಗೋಲ್ಡ್ನಲ್ಲಿ ಡೈಲಿ ಸೇವಿಂಗ್ಸ್ನ ಕ್ಯಾನ್ಸಲ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು ಡೌಟ್ ಹೋದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.